ಅಥವಾ ಆ ಸನ್ಯಾಸಿಯ ಮೇಲೆ ದಾಳಿ ಆದ ನಂತರ ಅದನ್ನು ಕೃಷ್ಣ ಭಟ್ರು ಅಂತ ಒಂದು ಗುರುತಿಸಿ ಮಾಡಿ ಇಟ್ಕೊಂಡಿದ್ದಾರೆ. ವರ್ಷ ಅನ್ನುವಂಥ ಹುಡುಗಿಯ ತಂದೆ ಫಾರೆಸ್ಟ್ನ ನಡುವೆ ಇರುವುದರಿಂದಾಗಿ ಇವರ ಜಾಗವನ್ನ ಧರ್ಮಸ್ಥಳ ದೇವಸ್ಥಾನದವರು ಅವರಿಗೆ ಬೇಕು ಅಂತ ಕೇಳಿದರು. ಅವರಿಗೆ ಕಲಿಸಬೇಕು ಅನ್ನುವಂಥದ್ದಕ್ಕಾಗಿ ಅವರು ಆ ಹೆಣ್ಣು ಮಗಳನ್ನು ಕಿಡ್ನ್ಯಾಪ್ ಮಾಡೋದಕ್ಕೆ ಯೋಜನೆ ಹಾಕಿದ್ರು.
ಅಲ್ಲ ಈ
ಆದರೆ ಅದು ತಪ್ಪಿ ಪಾಪ ಬಡಪಾಯಿ ಈ ಅನಾಥ ಮಗುವಿನ ಮೇಲೆ ಬಿತ್ತು. ಈ ಕುಟುಂಬದವರು ಯಾವುದೇ ರೀತಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅಥವಾ ಅವರ ಕುಟುಂಬದವರಿಗೆ ಅಥವಾ ಧರ್ಮಸ್ಥಳದ ಆಡಳಿತಕ್ಕೆ ಅಪಚಾರ ಮಾಡಿದವರಲ್ಲ.
ಸರ್, ಈಗ ಸೌಜನ್ಯ ಆ ಪ್ರಕರಣದ ಬಗ್ಗೆ ಮಾತನಾಡ್ತಾ ಇದ್ವಿ. ಸೊ ಇಲ್ಲಿ ವಿಷಯಗಳು ಈಗ ಕೇಳಿ ಬರ್ತಾ ಇರುವಂಥದ್ದು, ಅಲ್ಲಿ ಅವತ್ತು ಸೌಜನ್ಯನ ಸ್ಥಾನದಲ್ಲಿ ವರ್ಷ ಅನ್ನುವಂಥ ಒಂದು ಹುಡುಗಿ ಇರಬೇಕಿತ್ತು. ಸೊ ಅದು ಆ ಹುಡುಗಿ ಯಾಕೆ ಇರಬೇಕಿತ್ತು ಅನ್ನುವಂಥ ಒಂದು ಕಾರಣ ಎಲ್ಲೂ ಕೂಡ ಅಷ್ಟು ಡೀಪಾಗಿ ಕೇಳಿ ಬರ್ತಿಲ್ಲ.
ವರ್ಷ ಅನ್ನುವ ಹುಡುಗಿಯ ತಂದೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಮಂಜುನಾಥ ಸ್ವಾಮಿಗೆ ಅಭಿಷೇಕ ಮಾಡುವ ತೀರ್ಥವನ್ನು ನೇತ್ರಾವತಿ ನದಿಯಿಂದ ಕೊಂಡು ಹೋಗುವಂಥ ಒಬ್ಬ ನೌಕರಾಗಿದ್ದರು.
ಹಾಂ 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 ಹ್ಞೂ ಹ್ಞೂ
ಈ ನೌಕರಿಯ ಜೊತೆಗೆ
ಹ್ಞೂ
ಧರ್ಮಸ್ಥಳ ದೇವಸ್ಥಾನದ ಆಚರಣೆ, ಆರಾಧನೆಗಳು ಎಲ್ಲ ಪೂಜೆ ಕಾರ್ಯಕ್ರಮಗಳು ಬೆಳಿಗ್ಗೆ ಐದು ಗಂಟೆಗೆ ಆರಂಭ ಆಗ್ತದೆ.
ಹಾಂ
ಈ ಐದು ಗಂಟೆಗೆ ಪೂಜೆ ಆರಂಭ ಆಗಬೇಕಾದ್ರೆ ಎಲ್ಲರೂ ಅವರವರ ಮನೆಯಿಂದ ಅಲ್ಲ, ಆ ಐದು ಗಂಟೆಯ ಆರಾಧನಾ ಕಾರ್ಯಕ್ರಮಗಳು ಚಟುವಟಿಕೆಗಳು ಆರಂಭಕ್ಕೆ ಯಾರದ್ದೆಲ್ಲ ಅವಶ್ಯಕತೆ ಇದೆಯೋ ಅವರು ಮೊದಲಿನ ದಿನ ರಾತ್ರಿಯೇ ಬಂದು ದೇವಸ್ಥಾನದಲ್ಲಿ ಮಲ್ಕೊಳ್ಬೇಕಾಗಿತ್ತು.
ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಪ್ಲಸ್ ಯಾರಾದರೂ ಆಬ್ಸೆಂಟ್ ಆದರೆ ಅಂಥವರ ಬದಲಿ ಯಾರು ಬರ್ತಾರೋ ಅವರನ್ನು ಅಲ್ಲಿ ಕರೆಸಿ ಅವರು ಅವರ ಮನೆಗೆ ಸುದ್ದಿ ಮುಟ್ಟಿಸಿ ಅವರನ್ನು ಹೋಗಿ ವಾಹನದಲ್ಲಿ ಕರ್ಕೊಂಡು ಬಂದ ಅಥವಾ ಅವರವರ ವಾಹನದಲ್ಲೇ ಬಂದ ಅಲ್ಲಿ ಉಳ್ಕೊಂಡು ಮರುದಿವಸ ಬೆಳಗ್ಗಿನ ಕಾರ್ಯಕ್ರಮಗಳು ಯಥಾವತ್ತಾಗಿ ನಡೆಯುವಂತೆ ನೋಡಿಕೊಳ್ಳುವಂಥ ವ್ಯವಸ್ಥೆ ಇದೆ.
ಹಾಂ ಹ್ಞೂ
ಈ ವರ್ಷ ಅನ್ನುವಂಥ ಹುಡುಗಿಯ ತಂದೆ ಸೌಜನ್ಯನ ಮನೆಗೆ, ಅಂದರೆ ನೇತ್ರಾವತಿ ನದಿಯಿಂದ ಸ್ನಾನಘಟ್ಟದಿಂದ ಬಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಆಪೋಸಿಟ್ ಸೈಡ್ನಲ್ಲಿ ಹೋಗುವಂಥ ರಸ್ತೆಯಲ್ಲಿ ಹೋಗಿ ಅಲ್ಲಿಂದ ಆಚೆ ಸೌಜನ್ಯನ ಮನೆ ಮತ್ತು ಅದರ ಮಧ್ಯೆ ಇವರ ಮನೆ ಇದೆ, ವರ್ಷ ಅವರ ತಂದೆಯ ಮನೆ ಇದೆ.
ಹ್ಞೂ ಹಾಂ ಹ್ಞೂ
ಅವರು ಈ ತೀರ್ಥವನ್ನು ಕೊಂಡು ಹೋಗುವಂಥ ನೌಕರಿಯಲ್ಲಿದ್ದರು ದೇವಸ್ಥಾನದಲ್ಲಿ. ಅವರು ಸ್ವಲ್ಪ ಫಾರೆಸ್ಟ್ನ ನಡುವೆ ಇರುವುದರಿಂದಾಗಿ ಒಂದಷ್ಟು ಮರದ ವ್ಯವಹಾರ ಅದು ಇದೆಲ್ಲ ಮಾಡಿಕೊಂಡು ಅರಣ್ಯ ಇಲಾಖೆಯವರ ಸ್ನೇಹಾಚಾರವನ್ನು ಮಾಡಿಕೊಂಡು ಅರಣ್ಯ ಇಲಾಖೆಯಿಂದ ಒಂದಷ್ಟು ಮರ ಕದ್ದು ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳೋದು, ಒಂದಷ್ಟು ವ್ಯಾಪಾರ ವ್ಯವಹಾರ ಮಾಡೋದು, ಮಾಡದೇ ಇರುವವರು ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲಿಯೂ ಅರಣ್ಯ ಇಲ್ಲ, ಅಷ್ಟು ಮುಗಿದು ಹೋಗಿದೆ.
ಹ್ಞೂ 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 ಹ್ಞೂ
ಇಂಥ ವ್ಯವಹಾರ ಮಾಡಿಕೊಂಡು ಒಂದಷ್ಟು ಪುಡಿಕಾಸು ಮಾಡಿಕೊಂಡಿದ್ದರು. ಇವರ ಜಾಗವನ್ನು ಧರ್ಮಸ್ಥಳ ದೇವಸ್ಥಾನದವರು ಅವರಿಗೆ ಬೇಕು ಅಂತ ಕೇಳಿದರು. ಧರ್ಮಸ್ಥಳದವರು ಯಾವಾಗಲೂ ಯಾವುದೇ ಭೂಮಿಯನ್ನು ಯಾರದೇ ಕೈಯಿಂದ ಪರ್ಚೇಸ್ ಮಾಡಿದರೂ ಅವರು ನಿರ್ಣಯಿಸಿದ ಹಣವನ್ನು ಮಾತ್ರ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಉದಾಹರಣೆಗೆ ಒಬ್ಬರು ಕರಿಯ ಅಂತ ಹೇಳುವವರು, ಅವರ ಅವರಿಗೆ ಸ್ಯಾಂಕ್ಷನ್ ಆದಂಥ ಪೆಟ್ರೋಲ್ ಪಂಪಿನ ಇದನ್ನು ನಮ್ಮ ಹೆಸರಲ್ಲಿ ಮಾಡಬೇಕು ಅಂತೇಳಿ ನೂರು ರೂಪಾಯಿ ಕೊಟ್ಟು ತಕ್ಕೊಂಡ್ರು ಅಂತೇಳಿ ಆಲೋಚನೆ ಮಾಡಿ, ಒಂದು ಪೆಟ್ರೋಲ್ ಪಂಪ್ ಸ್ಯಾಂಕ್ಷನ್ ಆದರೆ ಅದರ ಬೆಲೆ ನೂರು ರೂಪಾಯಿ ಅಂತ ಅಂತ ಥ್ರೋ ಇದು ಅವರು ಕರಿಯ ಅವರೇ ಇದರಲ್ಲಿ ನೋಡಿದ್ದು, ನಾನು ಹೇಳಿದ್ದನ್ನು ಕೇಳಿ ನನಗೆ ಗೊತ್ತು.
ಲೆಫ್ಟ್ ಸೈಡ್ಗೆ ಹೌದು. ಹ್ಮ್. ಆ ಲೆಫ್ಟ್ ಸೈಡ್ಗೆ ಇದೆಯಲ್ಲ ಅದು.
ಹೌದು. ಹಾಗಿರುವಾಗ ಅದೇ ರೀತಿಯ ದುಡ್ಡಿಗೆ ಕೇಳಿದಾಗ ಈ ಭಟ್ರು ಧರ್ಮಕ್ಕೆ ಇನ್ನೊಬ್ಬನಿಗೆ ಕೊಟ್ಟರು ನಿಮಗೆ ಕೊಡುವುದಿಲ್ಲ, ನೀವು ಈ ರೀತಿಯ ರೇಟ್ ಹೇಳೋದಾದರೆ ಎಂಬುದಾಗಿ ಬ್ಲೆಟೆಂಟ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಅವರಿಗೆ ಕಲಿಸಬೇಕು ಅನ್ನುವಂಥದ್ದಕ್ಕಾಗಿ ಅವರು ಆ ಹೆಣ್ಣು ಮಗಳನ್ನು ಕಿಡ್ನ್ಯಾಪ್ ಮಾಡೋದಕ್ಕೆ ಯೋಜನೆ ಹಾಕಿದ್ರು. ಧರ್ಮಸ್ಥಳದಲ್ಲಿ ಹಿಂದೆಯೂ ಬಹಳ ಪ್ರತೀತಿ ಇತ್ತು. ಕೃಷ್ಣ ಭಟ್ರ ಮೇಲೆ ದಾಳಿಯಾದ ನಂತರ ಅಥವಾ ಆ ಸನ್ಯಾಸಿಯ ಮೇಲೆ ದಾಳಿ ಆದ ನಂತರ ಅದನ್ನು ಕೃಷ್ಣ ಭಟ್ರು ಅಂತ ಒಂದು ಗುರುತಿಸಿ ಮಾಡಿ ಇಟ್ಕೊಂಡಿದ್ದಾರೆ. ಆ ದಾಳಿಯ ನಂತರ ಅವರಿಗೆ ಬಂದಂಥ ಇದರ ನಂತರ ಇವರು ಆಡಳಿತಗಾರರಾಗಲಿ ಅವರ ಜನಗಳಾಗಲಿ ಬ್ರಾಹ್ಮಣರ ಮೇಲೆ ದಾಳಿ ಮಾಡೋದಕ್ಕೆ ಬಹಳ ಹೆದರ್ತಾ ಇದ್ದರು. ಇದು ಅವರ ಮೇಲೆ ದಾಳಿ ಮಾಡೋದಕ್ಕೆ ಹೆದರಿ ಇವರು ಈ ಹೆಣ್ಣು ಮಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಇಂಥ ಬೆಳವಣಿಗೆ ಆದಾಗ ಅವರು ಬ್ಲೇಟೆಂಟ್ ಆಗಿ ನಿಂತರು, ನಾನು ಯಾರಿಗೆ ಧರ್ಮಕ್ಕೆ ಕೊಟ್ಟು ಹೋದರು ಅವರಿಗೆ ಕೊಡೋದಿಲ್ಲ ಅಂತ. ಈ ಭಟ್ರಿಗೆ ಕಲ್ಲಡ್ಕ ಪ್ರಭಾಕರ್ ಭಟ್ ಮಂಗಳೂರಿನ ಆರ್ ಎಸ್ ಎಸ್ನ ಮುಖ್ಯಸ್ಥರು, ಅವರ ಜೊತೆ ಸ್ವಲ್ಪ ಸ್ನೇಹ ಸಂಬಂಧ ಇತ್ತು. ಈ ಸಂಬಂಧದ ಹಿನ್ನೆಲೆಯಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ರು ಈ ಬಗ್ಗೆ ಧರ್ಮಸ್ಥಳದ ಯಜಮಾನರುಗಳನ್ನು ಮಾತನಾಡಿಸಿದ್ರು. ನಮ್ಮ ಇದಕ್ಕೆ ಯಾರು ಇನ್ನೊಬ್ಬ ತೀರ್ಪು ಕೊಡಲಿಕ್ಕೆ ಬರುವ ಅಗತ್ಯ ಇಲ್ಲ ಅಂತ ಹೇಳಿ ಬ್ಲೇಟೆಂಟಾಗಿ ಅವರನ್ನು ಆ ಬಗ್ಗೆ ಯಾವುದೇ ಮಾತುಕತೆ ಅಗತ್ಯ ಇಲ್ಲ ಅಂತ ಕಳಿಸಿದ್ರು ಅನ್ನುವಂಥ ಸುದ್ದಿ ಇತ್ತು. ಈ ರೀತಿಯ ಅವರು ಇದು ಮಾಡಿದ್ದರಿಂದಾಗಿ ಸ್ವಲ್ಪ ಕಾಲ ಅದು ಸ್ಥಗಿತ ಕೂಡ ಆಗಿತ್ತು. ಅವರ ಮೇಲೆ ದಾಳಿ ಮಾಡುವಂಥ ಯೋಜನೆಗಳು ಸ್ಥಗಿತ ಕೂಡ ಆಗಿತ್ತು. ಇಲ್ಲ, ಧರ್ಮಸ್ಥಳದಲ್ಲಿ ನಮ್ಮ ವಿರುದ್ಧ ಪ್ರಶ್ನೆ ಮಾಡುವವರಿಗೆ ನಾವು ಅವಕಾಶ ಕೊಡಲೇಬಾರ್ದು, ಅದು ದಾಳಿ ಆಗಲೇಬೇಕು ಅನ್ನುವಂಥ ಇದು ಸ್ವತಃ ಯಜಮಾನರದ್ದೇ ತೀರ್ಮಾನ, ವರ್ಷನ ಮೇಲೆ ದಾಳಿ ಮಾಡಬೇಕು ಅನ್ನುವಂಥದ್ದು ನಮಗೆ ಅಲ್ಲಿಯ ಒಳಗಿನಿಂದ ಬಂದಂಥ ಮಾಹಿತಿ.
ಓಕೆ.
ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಗೊತ್ತಾಯ್ತಲ್ಲ.
ಅಲ್ಲ ಈ
ಆದರೆ ಅದು ತಪ್ಪಿ ಪಾಪ ಬಡಪಾಯಿ ಈ ಅನಾಥ ಮಗುವಿನ ಮೇಲೆ ಬಿತ್ತು.
ನಿಜ.
ಈ ಕುಟುಂಬದವರು ಯಾವುದೇ ರೀತಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅಥವಾ ಅವರ ಕುಟುಂಬದವರಿಗೆ ಅಥವಾ ಧರ್ಮಸ್ಥಳದ ಆಡಳಿತಕ್ಕೆ ಅಪಚಾರ ಮಾಡಿದವರಲ್ಲ.
ಹ್ಮ್ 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 ಹ್ಮ್
ಈ ಹುಡುಗಿಯ ಅಜ್ಜ ಬಾಬುಗೌಡರು ಏನು ಕೆಲಸ ಹೇಳಿದರೂ ಎಲ್ಲಿಗೆ ಬೇಕಾದರೂ ಹೋಗಿ ಯಾರನ್ನು ಬೇಕಾದರೂ ಮಾತನಾಡಿಸಿಕೊಂಡು
ಹ್ಮ್
ಕರ್ಕೊಂಡು ಬಂದು ಇವರ ಎದುರು ನಿಲ್ಲಿಸುವಂಥ ರೀತಿಯ ಜೀವಮಾನ ಇಡೀ ಅದಕ್ಕಾಗಿ ದುಡಿದವರು. ಅಂಥ ವ್ಯಕ್ತಿಯನ್ನು ಕೊನೆಗೆ ಈ ಘಟನೆ ಆದ ಕೂಡಲೇ ದೂರು ಕೊಡಲಿಕ್ಕೆ ಅಲ್ಲಿಗೆ ಹೋದಾಗ ಅವರ ಬಾಯಿಯಲ್ಲಿ ಪತ್ರಿಕಾ ಹೇಳಿಕೆ ಕೊಡಿಸಿ ಅವಳೇ ಯಾರದ್ದೋ ಹಿಂದೆ ಓಡಿ ಹೋಗಿರಬೇಕು ಅಂತ ಹೇಳಿ ಹೇಳಿಸುವ ಕೆಲಸ ಮಾಡಿದ್ದೇ ಅಲ್ಲದೆ ಇವರಿಗೆ ಒಂದು ಸುತ್ತು ಕಡಿಮೆ ಹುಚ್ಚು ಅನ್ನುವ ರೀತಿಯಲ್ಲಿ ಆರಂಭದ ದಿನಗಳಲ್ಲಿ ಕುಸುಮಾವತಿಯ ತಂದೆಯನ್ನು
ಸೌಜನ್ಯ ರಜಾ. ಹ್ಮ್ ಹ್ಮ್ ಹಾಂ.
ಸದಾಕಾಲ ಧರ್ಮಸ್ಥಳದ ಚಾಕ್ರಿಯವಾಗಿ ಕೆಲಸ ಮಾಡಿದಂಥ ಬಾಬುಗೌಡರನ್ನು ಆ ರೀತಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೌದು, ಎಷ್ಟೋ ಕಾಲ ವರ್ಷ ಒಂದು ವರ್ಷದವರೆಗೆ ಕುಸುಮಾವತಿ ತಂದೆ ಹತ್ರ ಮಾತಾಡ್ತಿರ್ಲಿಲ್ಲ.
ಹ್ಮ್ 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 ಹಾಂ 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 ಹಾಂ
ಆದರೆ ಬಾಬುಗೌಡರ ಮಕ್ಕಳು, ಇತರ ಇಬ್ಬರು ಮಕ್ಕಳಿದ್ದಾರಲ್ಲ, ಪುರಂದರ ಮತ್ತು ವಿಠಲಗೌಡ, ಇಬ್ಬರೂ ಕೂಡ ಖಡಾ ಖಂಡಿತವಾಗಿ ಈ ಕೇಸ್ನೊಟ್ಟಿಗೆ ಎಲ್ಲ ಹೋರಾಟಕ್ಕೂ ನಿಂತಾಗ ಹಿರಿಯರಾದ ತಂದೆಯು ತಾನು ಮಾಡಿದ್ದು ತಪ್ಪಿನ ಅರಿವಾಗಿ ಈಗ ಅವರಿಗಿಂತ ಎಲ್ಲ ಹೆಚ್ಚಾಗಿ ಇವರು ಎಲ್ಲ ಚಳವಳಿ ಹೋರಾಟಗಳಿಗೆ ಹೋಗ್ತಾ ಇದ್ದಾರೆ.
ವಿಠಲ್. ಹಾಂ ಹ್ಮ್
ಈಗ ಧರ್ಮಸ್ಥಳ ಗ್ರಾಮದ ಒಳಗೆ
ಹಾಂ
ಇಂಥ ಯಾವುದೇ ಅಹಿತಕರ ಘಟನೆ ಆದರೂ ಪೊಲೀಸು ಠಾಣೆಗೆ ದೂರು ಕೊಡುವಂಥದ್ದು ಅಥವಾ ಕಾನೂನಿನ ಸಂವಿಧಾನಾತ್ಮಕ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು ಸೆಕೆಂಡರಿ.
ಹಾಂ ಹ್ಮ್ ಹ್ಮ್ ಇಲ್ಲ.
ಮೊದಲು ಹೋಗಿ ಅಲ್ಲಿ ದೂರು ಕೊಡುವಂಥದ್ದು, ದನಿಗಳ ಹತ್ರ ದೂರು ಕೊಡುವಂಥದ್ದು ಅಲ್ಲಿಯ ಸಂಪ್ರದಾಯ.
ಹಾಂ
ಇದನ್ನು ಯಾರೇ ತಪ್ಪಿದರೂ ಅವನನ್ನು ಮರುದಿವಸ ನೇತ್ರಾವತಿ ಹೊಳೆಯಿಂದ ಆಚೆ ಹೋಗು ಅನ್ನುವ ಸಂಪ್ರದಾಯ ಅಲ್ಲಿ ಸೌಜನ್ಯ ಪ್ರಕರಣದವರೆಗೂ ಇದ್ದದ್ದು. ಅದರ ಹಿಂದೆ ಅದು ವೈಲೇಟ್ ಆಗಿದ್ದಿದ್ರೆ ಪದ್ಮಲತಾ ಕೊಲೆ ಪ್ರಕರಣದಲ್ಲಿ ಆ ರೀತಿಯಲ್ಲಿ ಅಲ್ಲಿ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಅದರಲ್ಲಿ ಮಾತ್ರ.
ಹ್ಮ್ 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 ಹಾಂ ಹಾಂ
ಅದರ ನಂತರ ಸೌಜನ್ಯ ಕೊಲೆ ಪ್ರಕರಣದವರೆಗಿನ ಇಪ್ಪತ್ತೈದು ವರ್ಷದಲ್ಲಿ ಯಾವುದೇ ದೂರು ಕೂಡ ಅಲ್ಲಿಯೇ ಹೋಗುವುದು ಹೊರತು ಬೇರೆ ಕಡೆಯಲ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಲ್ಲೇ ಆಗ್ತಾಯಿತ್ತು.
ಹಾಗೆ ಸರ್, ಈಗ ಸೌಜನ್ಯ ಪ್ರಕರಣ ಅಲ್ಲದೇ ಹಿಂದೆ ತುಂಬ ಕೆಲಸ ಕೆಟ್ಟ ಕೆಲಸಗಳಾಗಿದೆ. ಸೊ ನೀವು ನೋಡ್ದಂಗೆ ಏನೆಲ್ಲ ಆಗ್ತಿತ್ತಲ್ಲಿ? ಪದ್ಮಲತಾ ಅವ್ರದ್ದಾಯಿತು, ಅದಕ್ಕಿಂತ ಅಲ್ಲ ಅದಾದ ನಂತರನೇ ತಗೊಳ್ಳೋಣ.
ಧರ್ಮಸ್ಥಳಕ್ಕೆ ಬಂದಂಥ ಪಿಲಿಗ್ರಿಮ್ಸ್, ಭಕ್ತಾದಿಗಳು ಅಥವಾ ಒಂದು ಪ್ರಯಾಣಿಕರು,
ಹ್ಞೂ ಅಂದರೆ ಹಾಂ ಹ್ಞೂ
ಇಂಥವರ ಮೇಲೆ ಆದರೆ ಅವರು ಯಾರು ಏನು ಅಂತ ನಮಗೆ ಹೇಗೆ ಗೊತ್ತಾಗೋದು?
ಹ್ಞೂ ಹಾಂ ಹಾಂ ಹಾಂ
ಮಾಹಿತಿ ಹಕ್ಕು ಅಂದರೆ ಸೌಜನ್ಯ ಕೊಲೆ ಪ್ರಕರಣ ನಡೆದದ್ದು ಎರಡು ಸಾವಿರದ ಹನ್ನೆರಡರಲ್ಲಿ.
ಹ್ಞೂ
ಅದರ ಮೊದಲಿನ ಹತ್ತು ವರ್ಷಗಳಲ್ಲಿ ನೇತ್ರಾವತಿಯ ಆಸುಪಾಸಿನಲ್ಲಿ ಧರ್ಮಸ್ಥಳದಲ್ಲಿ ನಡೆದಂಥ ಅಸಹಜ ಸಾವುಗಳ ಬಗ್ಗೆ ಮಾಹಿತಿ ಕೇಳಿದಾಗ ನಾಲ್ನೂರು ಚಿಲ್ಲರೆ ಅಸಹಜ ಸಾವುಗಳು ನಡೆದಿದೆ ಅನ್ನುವಂಥದ್ದು ಮಾಹಿತಿ ಹಕ್ಕಿನಲ್ಲೇ ಪೊಲೀಸರು ಕೊಟ್ಟಿದ್ದಾರಲ್ಲ.
ಹ್ಞೂ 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 ಹ್ಞೂ
ಪೊಲೀಸರ ಗಮನಕ್ಕೆ ಬಂದೇ ಸತ್ತದ್ದು ಅಷ್ಟು ಇರಬೇಕಾದ್ರೆ
ಹಾಂ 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 ಹಾಂ
ಬಾರದೆ ಸತ್ತದ್ದು ಎಷ್ಟಿರ್ಬೋದು?
ಅಲ್ಲಿ ಜನಗಳ ಕೇಳಿದಾಗ ನಮಗೂ ಸಹ ನಿನ್ನೆ ಗೊತ್ತಾಯಿತು.
ಅಷ್ಟು ಮಾತ್ರ ಅಲ್ಲ, ಇವರು ಯಾರನ್ನಾದರೂ ಅತ್ಯಾಚಾರ ಮಾಡಿದರೆ
ಹಾಂ
ಅವರು ಪ್ರತಿಭಟಿಸುವವರು ಅಲ್ಲ ಅಂತಾದರೆ ಅವರಿಗೊಂದಷ್ಟು ದುಡ್ಡು ಕೊಟ್ಟು
ಹಾಂ ಹಾಂ
ಯಾರ ಹತ್ರ ಹೇಳಬೇಡ, ನಿನಗೇನಾಗೋದಿಲ್ಲ ಹೋಗು, ದೇವರಿದ್ದಾನೆ, ಈ ರೀತಿ ಕಳಿಸಿ ಬಾಯಿ ಮುಚ್ಚಿಕೊಂಡು ಹೋದವರು ಸಾಕಷ್ಟು ಮಂದಿ ಇದ್ದಾರೆ.
ಹ್ಞೂ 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 ಒಟ್ಟು ಅಲ್ಲಿ ನಾನ್ನೂರೈವತ್ತೇನಿದೆ ಅದಲ್ದಲ್ಲೇ ಸಾವಿರಾರು ಇದ್ದಾವೆ.
ಎಷ್ಟು ಅಂತ ಹೇಳಿ ಅದನ್ನು ಹೇಗೆ ಲೆಕ್ಕ ಹಿಡಿಯೋದು? ನಾವು ದಿನನಿತ್ಯ ನಮ್ಮ ಕೆಲಸ ಕಾರ್ಯಗಳಲ್ಲೇ ಮುಳುಗಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇಂಥದ್ದನ್ನು ಇದು ಕಾನೂನಿನ ಗಮನಕ್ಕೆ ಬಂದಾಗ ಮಾತ್ರ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಕಾನೂನು ತಪ್ಪಿಸಿ ಅಲ್ಲಿ ಏನನ್ನು ಮಾಡಲಿಕ್ಕೆ ಆಗುವುದಿಲ್ಲ ಇಂಥದ್ದು ಅನ್ನುವಂಥ ಒಂದು ಬೆಳವಣಿಗೆ ಆದದ್ದೇ ಸೌಜನ್ಯ ಘಟನೆಯಿಂದ.
ಹ್ಞೂ.